ಎಸ್ ಸುಜಾತಾ ಭಟ್ ಇದೀಗ ಒಂದಿಲ್ಲ ಒಂದು ಸತ್ಯಗಳನ್ನ ಬಾಯ್ಬಿಡುವಂತ ಕೆಲಸವನ್ನ ಸಹಜವಾಗಿ ಇದೀಗ ಮಾಡ್ತಾ ಇದ್ದಾರೆ. ನೋಡಿ, ಅನನ್ಯ ಭಟ್ ಕಥೆಯೇ ಸುಳ್ಳೆಂದಂತ ಅಜ್ಜ ಏನ್ ಅಜ್ಜಿ ಇದ್ದಾರಲ್ಲ ಸುಜಾತಾ ಭಟ್ ಅವರು ಸುಳ್ಳೆಂತಾನೆ ಹೇಳ್ಬಿಟ್ಟಿದ್ದಾರೆ. ನೋಡಿ, ಎಸ್ ಐ ಟಿ ಮುಂದೆ ಎಂಬತ್ತು ಪರ್ಸೆಂಟ್ ಕತೆ ಬಿಚ್ಚಿಟ್ಟಿದ್ದೆ ಹೇಗೆ ಅಜ್ಜಿ ಹಾಗಾದ್ರೆ? ಸೊ ಅಜ್ಜಿ ಕತೆ ಒಂದಿಷ್ಟು ರಿವೀಲ್ ಆಗ್ತಾ ಇದೆ ಇದೀಗ. ಕಥೆಯಲ್ಲಿ ಸತ್ತಿದಂತ ವಾಸಂತಿ ಬದುಕಿದ್ದಾಳ ಹಾಗಾದ್ರೆ? ಸೊ ಅನನ್ಯ ಭಟ್ ಮಿಸ್ಸಿಂಗ್ ಕತೆ ಬರ್ದಿದ್ ಹೇಗೆ? ಅರವಿಂದ್, ಆ, ವಿಮಲಾ ಕೂಡ ಕಾಲ್ಪನಿಕವೇ ಹಾಗಾದ್ರೆ? ಇದು ಕೂಡ ಕಾಲ್ಪನಿಕವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ನೋಡಿ, ಎಂಬತ್ತು ಪರ್ಸೆಂಟ್ ಕಥೆಯನ್ನ ಬಿಚ್ಚಿಡಬೇಕಾದಂಥ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಅನನ್ಯ ಭಟ್ ಮಿಸ್ಸಿಂಗ್ ಕೇಸ್ ಕಥೆಯನ್ನ ಹೇಗೆ ಕಟ್ಟಿದ್ರು, ಅರವಿಂದ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ವಿಮಲಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ವಾಸಂತಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಮನೆಯೂ ಕೂಡ ಒಂದಿಷ್ಟು ಹೇಳಬೇಕಾದಂಥ ಸಂದರ್ಭದಲ್ಲಿ ಆ ವಾಸಂತಿ ಹೇಗೆ ಬದುಕಿದ್ದಾಳೆ ಅಂತ ನೀವು ಹೇ ಸತ್ತಿದ್ದಾಳೆ ಅಂತ ನೀವು ಹೇಗೆ ನಂಬುತ್ರಿ, ಇನ್ನೂ ಕೂಡ ಬದುಕಿದ್ದಾಳೆ ಅನ್ನುವಂಥದ್ದು ಮತ್ತೊಂದು ಸ್ಫೋಟಕವಾದಂಥ ಹೇಳಿಕೆಯನ್ನ ಕೊಡ್ತಾರೆ. ಅವಾಗ ಎಸ್ ಐ ಟಿ ಅಧಿಕಾರಿಗಳೇ ದಂಗಾಗ್ಬಿಡ್ತಾರೆ. ಏನಪ್ಪಾ ಅಜ್ಜಿ ನಿಜವಾಗ್ಲೂ ಈ ರೀತಿಯಾದಂಥ ಕಥೆಗಳನ್ನ ಹೇಳ್ತಾ ಇದ್ದಾಳಾ ಅಥವಾ ಇದಾರಾ ಅಂತ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಸಂತಿ ಕುಟುಂಬದವರು ಕಾನೂನು ಹೋರಾಟಕ್ಕೆ ಮುಂದಾಗ್ಬಿಟ್ಟಿದ್ದಾರೆ. ಯಾಕೆ ಪದೇ ಪದೇ ನನ್ನ ತಂಗಿಯನ್ನ ಇವರು ಎಳ್ಕೊಂಡು ಬರ್ತಾ ಇದ್ದಾರೆ, ಈ ಕೇಸ್ ಹಿನ್ನೆಲೆ ಒಂದಿಷ್ಟು ತರ್ತಾ ಇದ್ದಾರೆ, ಇವರ ಇವರ ಒಂದಿಷ್ಟು ಬೆಳವಣಿಗೆ ಒಂದಿಷ್ಟು ಬೆಳೆ ಬೆಳೆಸ್ಕೊಳ್ಳೋದಕ್ಕೆ ಯಾಕೆ ನನ್ನ ತಂಗಿ ಹೆಸರನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತ ಅವ್ರ ಅಣ್ಣ ಕೂಡ ಮಾತಾಡ್ತಾ ಇದ್ರು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕಾನೂನು ಹೋರಾಟವನ್ನ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅವ್ರು ಮಾತಾಡಿದ್ರು. ನೋಡಿ, ಈಗ ಹಿಂಗಾಬಿಟ್ಟಿದೆ ಅಂತಂದ್ರೆ ಸುಜಾತಾ ಭಟ್ ಅವರು ಏನೇ ಹೇಳಿದ್ರು ಕೂಡ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ನಂಬಿಕೆ ಬಂದ್ಬಿಟ್ಟಿದೆ. ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು, ವಾಸಂತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು, ಅರವಿಂದ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು, ವಿಮಲಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು. ನೋಡಿ, ಇವೆಲ್ಲ ಕತೆಗಳನ್ನ ಕಟ್ಟಿದ್ದು ಬೇರೆ ಕೇವಲ ಕಾಲ್ಪನಿಕ ಕಾಲ್ಪನಿಕ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬದುಕುವಂಥ ಪರಿಸ್ಥಿತಿ. ನಾವೊಂದು ಯಾವುದೋ ಒಂದು ಸಿನಿಮಾಗಳಲ್ಲಿ ತೋರಿಸುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಯಾವುದೋ ಒಂದು ಸ್ಟೋರಿಗಳನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಕಾಲ್ಪನಿಕ ಅನ್ನುವಂಥದ್ದು ಒಂದಿಷ್ಟು ಎಪಿಸೋಡ್ಗಳನ್ನು ರೆಡಿ ಮಾಡಿರ್ತೀವಿ. ಅದೇ ರೀತಿ ಎಪಿಸೋಡ್ಗಳನ್ನು ಅಜ್ಜಿ ಬಹಳಷ್ಟು ಕ್ಯೂ ಕ್ಯೂರಿಯಾಸಿಟಿಯಾಗಿ ಜನರನ್ನ ಮಂಕುಬೂದಿ ಎರಚುವಂಥ ಕೆಲಸವನ್ನ ಮಾಡ್ತಾರೆ. ಇದು ಅಜ್ಜಿ ಮಾಡಿಸಿದಾರೋ ಅಥವಾ ಅಜ್ಜಿ ಕೈಯಿಂದ ಯಾರಾದರೂ ಮಾಡಿಸಿದಾರೋ, ಅವರ ಬ್ರೈನ್ ವಾಶ್ ಯಾರಾದರೂ ಮಾಡಿದ್ದಾರೋ, ಅವರಿಗೆ ಇದೇ ರೀತಿ ಮಾಡಬೇಕು ಅಂತ ಯಾರು ಹೇಳಿಕೊಟ್ಟಿದ್ದಾರೆ ಅನ್ನೋದು ಕೂಡ ಒಂದಿಷ್ಟು ತನಿಖೆಯಿಂದ ಬಯಲಾಗಬೇಕಾಗಿದೆ ಹೊರತು, ನೋಡಿ, ಅನನ್ಯ ಭಟ್ ಮಿಸ್ಸಿಂಗ್ ಅಂತ ಹೇಳ್ತಾರೆ. ಅನನ್ಯ ಬಸ್ ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನೋಡ್ತಾ ಹೋದಾಗ ನನಗೆ ಅನನ್ಯ ಭಟ್ ನನ್ನ ಮಗಳೇ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಇವೆಲ್ಲವೂ ಕೂಡ ಕೆದಕ್ತಾ ಹೋದಂತಹ ಸಂದರ್ಭದಲ್ಲಿ ಒಂದಿಲ್ಲ ಒಂದು ಬೆಳಕಿಗೆ ಬರ್ತಾ ಇರುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಇದೀಗ ಅಧಿಕೃತವಾಗಿ ಒಂದಿಷ್ಟು ಎಂಬತ್ತು ಪರ್ಸೆಂಟ್ ನಾನು ಕಟ್ಟೆ ಹೇಳಿರುವಂಥ ಕಥೆಯಲ್ಲಿ ಸಂಪೂರ್ಣವಾಗಿ ಒಂದಿಷ್ಟು ಸುಳ್ಳಿದೆ ಅನ್ನುವಂಥದ್ದು, ಕಾಲ್ಪನಿಕವಾಗಿ ಇತ್ತು ಅನ್ನುವಂಥದ್ದು. ಅಂದರೆ ಕಾಲ್ಪನಿಕ ಕಥೆನೇ ಇಷ್ಟೊಂದು ಅದ್ಭುತವಾಗಿ ಕೊಟ್ಟವರು ಏನಾದರೂ ಇದು ನಿಜವಾದಂಥ ಕತೆ ಇದ್ದಿದ್ರೆ ಇಲ್ಲಿವರೆಗೂ ಕೂಡ ಬಹಳ ದೊಡ್ಡದಾದಂಥ ಒಂದು ಎಪಿಸೋಡು, ಒಂದು ಒಳ್ಳೆ ಸಿನಿಮಾ, ಆ ಸಿನಿಮಾಗೆ ಸುಜಾತಾ ಭಟ್ ಅಂತ ಹೆಸರು ಕೂಡ ಇಟ್ಟರು ಇಡಬಹುದಾಗಿತ್ತು. ಸೊ ಅಷ್ಟರ ಮಟ್ಟಿಗೆ ಪರ್ಫೆಕ್ಟ್ ಆಗಿ ಒಂದು ಸಿನಿಮಾವನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗಬೇಕು, ಜನರನ್ನ ಯಾವ ರೀತಿಯಾಗಿ ರಂಜಿಸಬೇಕು, ಜನರನ್ನ ಯಾವ ರೀತಿಯಾಗಿ ಮ್ಯಾನಿಪುಲೇಟ್ ಮಾಡಬೇಕು, ಜನರನ್ನ ಯಾವ ರೀತಿಯಾಗಿ ಥ್ರಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾಗಿ ಅರಿತಂತ ಈ ಗ್ಯಾಂಗ್ ಕೈವಾಡ ಇದೆಯಲ್ಲ, ನಿಜಕ್ಕೂ ಕೂಡ ಆ ಕೈವಾಡಕ್ಕೆ ಎಲ್ಲಿ ಸುಜಾತಾ ಭಟ್ ಬಲಿಯಾದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಸಹಜವಾಗಿ ಕಾಡ್ತಾ ಇದೆ. ಬಲಿಯಾದ್ರೆ ಆಗ್ಲಿ ಪರವಾಗಿಲ್ಲ, ಬಟ್ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಆದರೂ ಸತ್ಯವನ್ನ ಬಿಚ್ಚಿಡಬೇಕಲ್ಲ. ಈಗಲೂ ಕೂಡ ಸತ್ಯ ಬಿಚ್ಚಿಡ್ತಾ ಇದ್ದಾರಾ ಅಥವಾ ಸುಳ್ಳು ಹೇಳ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಡೌಟ್ ಬರ್ತಾ ಇದೆ ನಮಗೆ. ಸೊ ಯಾಕೆಂದ್ರೆ ಪದೇ ಪದೇವೂ ಕೂಡ ಈ ರೀತಿ ಮಾತುಗಳನ್ನ ಆಡಿದಂಥ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಾದರೂ ಕೂಡ ನಂಬೋದೇ ಅಸಾಧ್ಯ ಆಗ್ಬಿಡುವಂಥ ಪರಿಸ್ಥಿತಿ. ಸೊ ಹಾಗಾಗಿ ಏನಾಗುತ್ತೋ ಏನ್ ಕತೆನೋ ಏನೋ ಕಾಲ್ಪನಿಕ ಅಂತ ಹೇಳ್ತಾ ಇದ್ದಾರೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಅಧಿಕೃತವಾದಂಥ ಮಾಹಿತಿಯನ್ನು ಬಿಡಬೇಕಾಗಿದೆ.